ವಿದ್ಯಾರ್ಥಿಗಳೇ, 25-26ನೇ ಸಾಲಿನ SLC ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ತಗೊಂಡಿದ್ದೀನಿ. ಇದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು. ಮೊದಲನೇದಾಗಿ ಘನ ಬಹುಪದೋಕ್ತಿಯ ಮಹತ್ತಮ ಘಾತ. ಘನ ಘನ ಅಂದ ತಕ್ಷಣವೇ ನಮಗೆ ಮೂರು ಸಿಗ್ತಕ್ಕಂಥದ್ದು. ಸಿ ಬಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ರೇಖಾತ್ಮಕ ಅಂದ್ರೆ ಒಂದು, ವರ್ಗ ಅಂದ್ರೆ ಎರಡು, ಘನ ಅಂತಂದು ಹೇಳಿದ್ರೆ ಮೂರು. ಹಾಗೆಯೇ ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಯುವ ಸೂತ್ರ. ಮಧ್ಯಬಿಂದುವನ್ನ ನಾವು ಸಂಖ್ಯಾಶಾಸ್ತ್ರದಲ್ಲಿ ಕಂಡುಹಿಡಿತಕ್ಕಂಥದ್ದು ಮೇಲ್ಮಿತಿ ಪ್ಲಸ್ ಕೆಳಮಿತಿ ಡಿವೈಡ್ ಬೈ ಟೂ ಅಂತಕ್ಕಂಥದ್ದು ಮಧ್ಯಬಿಂದುವನ್ನ ಕಂಡುಹಿಡಿತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ಅನ್ನು ತಗೊಳ್ಳೋದಾದ್ರೆ, a1x plus b1y plus c1 is equal to 0, a2x plus b2y c2 is equal to 0. ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸಿದರೆ ಇವುಗಳಲ್ಲಿ ಸರಿಯಾದ ಸಂಬಂಧ. ಛೇದಿಸಿದರೆ ಐಕ್ಯಗೊಳ್ತಕ್ಕಂಥದ್ರಲ್ಲಿ a one by a two, b one by b two, c one by c two ಆಗುತ್ತೆ. ಸಮಾಂತರದಲ್ಲಿ a one by a two, b one by b two not equal to c one by c two ಆಗುತ್ತೆ. ಹಾಗೆಯೇ ಇದು ಇಲ್ಲದೆ ಇರ್ತಕ್ಕಂಥ ಸಂಬಂಧ. ಹಾಗಾಗಿ ಛೇದಿಸ್ತಕ್ಕಂಥದಕ್ಕೆ a one by a two not equal to b one by b two ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ 13, ಎರಡನೇ ಪದ ಎಂಟು, ಶ್ರೇಣಿಯ ಮೊದಲನೇ ಪದ ಅಂತ ಕೇಳಿದ್ದಾನೆ. A three is equal to 13, a plus two d is equal to 13, ಒಂದು ಅಂತ ಇಟ್ಕೋಬಹುದು. A two is equal to eight, a plus d is equal to eight, ಎರಡು ಅಂತ ಇಟ್ಕೊಳ್ಳೋಣ. ಇದರಲ್ಲಿ ಒಂದು ಮತ್ತು ಎರಡರಿಂದ a plus two d is equal to 13, a plus d is equal to eight ಕಳೆದು ಬಿಡೋಣ. ಮೈನಸ್ ಮೈನಸ್ ಮೈನಸ್, ಅವಾಗ a cancel, d is equal to ಐದಾಗುತ್ತೆ. ಹಾಗೆಯೇ ಇಲ್ಲಿ ಇರ್ತಕ್ಕಂಥ a plus d is equal to eight ಇರೋದಕ್ಕೆ ಡಿ ಬೆಲೆ ಐದು ಹಾಕೋಣ. A plus is equal to eight. ಹಾಗೆಯೇ ಎ ಐದು ಈ ಕಡೆ ಬಂದರೆ eight five five, a is equal to three. ಅಂದರೆ ಸರಿಯಾಗಿರ್ತಕ್ಕಂಥ ಉತ್ತರ ಎ ಬೆಲೆ ತ್ರೀ ಆಗ್ತಕ್ಕಂಥದ್ದು. ಹಾಗೆಯೇ ಒಂದು ಅಸಂಭವ ಘಟನೆಯ ಸಂಭವನೀಯತೆ. ಖಚಿತ ಘಟನೆಗೆ ಒಂದಾಗುತ್ತೆ, ಅಸಂಭವ ಘಟನೆಗೆ ಝೀರೋ ಬರುತ್ತೆ. ಅಂದರೆ ನಡೆದೇ ಇರತಕ್ಕಂಥ ಘಟನೆ. ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ. Tan square theta, secant square theta ತಪ್ಪಾಗುತ್ತೆ. Sine theta by is equal to one by secant theta, ಇದು ತಪ್ಪು. Cot theta is equal to sine theta by cos theta, ಅದು ತಪ್ಪು. Sine square theta is equal to 1 minus cos square theta. ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗಾದರೆ ನೆಕ್ಸ್ಟ್ ತಗೊಂಡ್ರೆ ತ್ರಿಭುಜ ABC, Tribhuja DEF ಸಮರೂಪಿಗಳಾಗಿವೆ. AB by DE, BC by FD ಆದರೆ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ. ಸರಿಯಾದ ಸಂಬಂಧ angle B is equal to angle D ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, 64 ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನವನ್ನು ತಯಾರಿಸಿದೆ. ಆಯತ ಘನಾಕೃತಿಯ ಅತ್ಯಂತ ಉದ್ದದ ಅಂಚಿನ ಅಳತೆ ಅಂತ ಕೇಳ್ತಾನೆ. A cube is equal to 64 ಆಗುತ್ತೆ. ಹಾಗೆಯೇ A is equal to cube root of 64. A is equal to cube root of 64ರ ಕ್ಯೂಬನ್ನು ತಗೊಂಡ್ರೆ 4 ಕ್ಯೂಬ್ ಆಗುತ್ತೆ. Cube cube root cancel, A is equal to 4 ಆಗುತ್ತೆ. ಹಾಗೆಯೇ ಎರಡು ವರ್ಗ ಘನಗಳು, ಒಂದು ವರ್ಗದ ಘನದ ಅಂಚು 4 ಆದರೆ ಎರಡು ವರ್ಗದ ಘನದ ಅಂಚನ್ನು ನಾವು ತಗೊಳ್ಳೋದಾದ್ರೆ ಇಲ್ಲಿಗೆ ಇದು 4 ಪ್ಲಸ್ 4 8 ಆಗ್ತಕ್ಕಂಥದ್ದು. 8 ಸೆಂಟಿಮೀಟರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು, ಇದನ್ನು ತಗೊಳ್ಳೋಣ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಅಂಕಗಣಿತದ ಮೂಲ ಪ್ರಮೇಯ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನ್ಯೋನ್ಯವಾಗಿರುತ್ತದೆ. ಹಾಗಾಗಿ ಇದನ್ನು ಸಂಯುಕ್ತ ಸಂಖ್ಯೆಯಲ್ಲಿ ತಗೊಳ್ತಕ್ಕಂಥದ್ದು. ನೆಕ್ಸ್ಟ್ ಬಂತು a x square plus b x plus c is to 0 ವರ್ಗ ಸಮೀಕರಣದ ಶೋಧಕದ ಬೆಲೆ ಅಂದರೆ delta is equal to 0. Delta is equal to 0 ಆದರೆ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ. ನೆಕ್ಸ್ಟ್ ಬಂತು a x one y one, b x two y two, ಹಾಗೆಯೇ ಸೇರಿಸ್ತಕ್ಕಂಥ ರೇಖಾಖಂಡ 1:1. ಅಂದರೆ ಇಲ್ಲಿ ನಾವು ತಗೊಂಡಿರ್ತಕ್ಕಂಥ ರೇಖೆ ಎ ಬಿ, ಹಾಗೆಯೇ ಇಲ್ಲಿ ಬರ್ತಕ್ಕಂಥ ಪಿ ಬಿಂದು ಎಕ್ಸ್ ಮತ್ತು ವೈ ಅಂತ ತಗೊಂಡ್ರೆ ಅನುಪಾತ 1:1 ಆದಾಗ ನಮಗೆ ಬರ್ತಕ್ಕಂಥ ಬಿಂದುವಿನ ನಿರ್ದೇಶಾಂಕಗಳು ಅಂದರೆ x comma y is equal to x two plus x one by two, y two plus y one by two ರೂಪದಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಬಹುದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ ಇಲ್ಲಿ y is equal to p x ಕೊಟ್ಟಿರ್ತಕ್ಕಂಥ ನಕ್ಷೆಯಲ್ಲಿ ಶೂನ್ಯತೆಗಳು ಇದು -1, ಇದು +2. ಹಾಗಾಗಿ x is equal to -1, x is equal to 2, ಇದು ಶೂನ್ಯತೆಗಳು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಂಡ್ರೆ 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು, 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ ಎಕ್ಸ್ ಇಂದ ಏನಾಗುತ್ತೆ? ಎಕ್ಸ್ ಮೈನಸ್ 5 ಆಗುತ್ತೆ. ಯಾಕೆ ಅಂತಂದು ಹೇಳಿದ್ರೆ 5 ವರ್ಷಗಳ ಹಿಂದೆ ಅಂತಂದೇಳಿ ತಗೊಂಡಾಗ ಸೋನುವಿನ ವಯಸ್ಸು ವೈ ಅಂತಂದು ಹೇಳಿದ್ರೆ ಅದು ಕೂಡ ವೈ ಮೈನಸ್ 5 ಆಗುತ್ತೆ. ಹಾಗೆಯೇ 3 ಪಟ್ಟು ಆಗಿತ್ತು. ಇವೆರಡಕ್ಕೂ ಹೋಲಿಕೆ ಮಾಡಿಕೊಂಡ್ರೆ ಎಕ್ಸ್ ಮೈನಸ್ 5 is equal to y minus 5 ಆದರೆ ಕಂಡೀಷನ್ನು 3ರಷ್ಟು. ಅದರಿಂದ ಎಕ್ಸ್ ಮೈನಸ್ 5 3 into y 3 y minus 15, ಅಲ್ಲಿಗೆ x minus 3 y is equal to minus 15 plus 5, x minus 3 y is equal to 15ರಾಗ 5 ಕಳೆದ್ರೆ ಮೈನಸ್ 10. ಇದು ನಮ್ಮ ಸರಿಯಾದ ಉತ್ತರ.